ಯಾವತ್ತು ದರ್ಶನ್ ಸರ್ Sudeep ಸರ್ ಜಗಳ ಮಾಡ್ಕೊಂಡಿಲ್ಲ.
ಜಗಳ ಮಾಡ್ಬೇಡಿ.
ನೋಡ್ರಿ, ಬನ್ನಿ, ಪ್ರತಿ ಒಂದು ಥಿಯೇಟರ್ ಅಲ್ಲೂ ದರ್ಶನ್ ಸರ್ದು ಮತ್ತೆ Sudeep ಸರ್ದು ಸುಮಾರು ಕಡೆ ತೋರಿಸ್ತೀನಿ.
ಅದೆಲ್ಲ ಯಾಕೆ? ಇಲ್ಲೇ ಕಟ್ಔಟ್ ಪಕ್ಕ ಪಕ್ಕ ಹಾಕೋರೆ. ಅದು ಅವ್ರ ಫ್ರೆಂಡ್ಶಿಪ್.
ಏನಕ್ಕೆ?
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಯಾರ ಕೈಲೂ ಆಗಲ್ಲ. ಈಗ್ಲೂ ಅಷ್ಟೇ ಒಳ್ಳೆ ಫ್ರೆಂಡ್ಶಿಪ್ ಐತೆ.
ಒಳ್ಳೆ ಫ್ರೆಂಡ್ಶಿಪ್ ಐತೆ ಅವ್ರು.
ಮೀಡಿಯಾದವರೇ ಮಾಡ್ತಾ ಇರೋದು ಫ್ಯಾನ್ಸ್ ವಾರ್ ಅನ್ಕೊಂಡು, ಫ್ಯಾನ್ಸ್ ವಾರ್ ಅನ್ಕೊಂಡು.
ಓಕೆ, ಹೇಳಿ ಹೇಳಿ. ಸಿನಿಮಾ ಚೆನ್ನಾಗಿದೆ.
ಮೂವಿ ಬಗ್ಗೆ ಹೇಳಕ್ಕೆ ಪದಗಳೇ ಇಲ್ಲ. ಸಖತ್ ಅಂದ್ರೆ ಸಖತ್.
ಅವರು ಯಾರ್ದು I D I D ಐತೋ ಅವ್ರು ನೋಡಿ ಕೇಳ್ರಿ, ನಮ್ಮನ್ ಕೇಳಿದ್ರೆ ಅರ್ಥ ಆಗಲ್ಲ.
ಎಲ್ಲಾರು ಮಾಡಲ್ಲ, ಎಲ್ಲಾರು ಮಾಡಲ್ಲ. ಮಾಡ್ದವ್ರನ್ನ ಹೋಗ್ ಕೇಳಿ. ಎಲ್ಲಾರು ಒಂದೇ ತರ ಇರಲ್ಲ. ಯಾರನ್ನ ಕಂಡಿಡಿತೀರಾ? ಯಾರಂತ ಹೇಳ್ತೀರಾ?
ಮಾಡಿರ್ತಾ ಇರೋದು.
ಮಿ- ಕಂಡಿಡೀರಿ. ಆಮೇಲೆ ಮಿ- ಈ- ಎಲ್ಲ ಫ್ಯಾನ್ಸ್ ಹತ್ರ ಹೋಗಿ ಮಾತಾಡಿ. ಅದ್ ಹೆಂಗ್ ಹೇಳ್ತೀರಾ? ಆಕ್ಚುಲಿ ಫ್ಯಾನ್ಸ್ ವಾರ್ ಅನ್ನೋದ್ ಬಿಟ್ಬಿಟ್ಟು ಕನ್ನಡ ಇಂಡಸ್ಟ್ರಿನ ಬಂದ್ ಬೆಳೆಸಿ, ಆಮೇಲೆ ಮಾತಾಡ್ರಿ. ಮೂವಿ ಮಾತ್ರ ಸಖತ್ತು, ಹೇಳಕ್ಕೆ ಆಗಲ್ಲ, ಸಖತ್. ಅದ್ರ ಮೂವಿ ಬಗ್ಗೆನೇ ಮಾತಾಡಕ್ಕಾಗಲ್ಲ. ಸಖತ್ ಅಂದ್ರೆ ಸಖತ್ತು ಮೂವಿ. ಸ್ಟೋರಿ ಮಾತ್ರ ಏ- ಏನ್ ಹೇಳ್ಬೇಕು, ಅದ್ ಮಾತ್ರ ಸಖತ್ತು. ಮೂವಿ ಬಗ್ಗೆ ಒಂದು ಚೂರು ಮಾತಾಡಂಗಿಲ್ಲ. ಆಕ್ಚುಲಿ ಚಿರತೆ ಓಡ್ಕೊಂಡ್ ಬರೋದ್ಕು ಅದು ಹಾರ್ಕೊಂಡ್ ಬರೋದ್ಕು ಮೂವಿ ಮಾತ್ರ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಬಂದೇ ಬರುತ್ತೆ ಅಂದಿದ್ರು, ಅದಂಗೆ ಬಂದೈತೆ. ಸಖತ್ತು ಮೂವಿ ಮಾತ್ರ.
ಮ್ಯಾಕ್ಸ್ ಕಂಪೇರ್ ಮಾಡಿದ್ರೆ ಹೆಂಗಿದೆ ಮಾರ್ಕ್?
ಮಾರ್ಕ್ಗೂ ಮ್ಯಾಕ್ಸ್ಗೂ ಕಂಪೇರ್ನೇ ಮಾಡ್ಬೇಡಿ. ಸಖತ್ತು. ನಾಲ್ಕು ಪಟ್ಟು ಇನ್ನ ಅಂದ್ರೆ ನಾಲ್ಕಲ್ಲ ಐದು ಪಟ್ಟು ಸಖತ್ತಾಗೈತೆ Mark.
Okay, no controversy. Devil compare ಮಾಡಿದ್ರೆ ಮಾರ್ಕ್ ಹೆಂಗಿದೆ?
ಆಕ್ಚುಲಿ ಮೀಡಿಯಾದವ್ರು ಮಾಡೋದೇ ತಪ್ಪು. ಕಂಪೇರ್ ಯಾಕೆ ಮಾಡ್ತೀರಾ? ಕಂಪೇರ್ ಮಾಡೋದ್ ಬಿಟ್ಬಿಡಿ. ಅವ್ರಿಗೂ ಇವ್ರಿಗೂ ಏನು?
ಸ್ಟೈಲ್ ಬಗ್ಗೆ ಹೇಳಿ.
ಸಖತ್ತು, ಅವ್ರ ಬಗ್ಗೆ ಮಾತಾಡಕ್ಕೆ ಆಗಲ್ಲ.
ಅವ್ರ ಸ್ಟೈಲ್ ಮಾಡೋದು ಸಾಧ್ಯ ಇಲ್ಲ.
ಅವ್ರ ಸ್ಟೈಲ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಸಖತ್ ಅಂದ್ರೆ ಸಖತ್ತು.
ಬ್ರೋ, ಮೂವಿ ಮಾತ್ರ ಎಕ್ಸ್ಟ್ರಾಡಿನರಿ. ಅದು ಹಾರ್ಕೊಂಡ್ ಬರೋದ್ ಲೇಟ್ ಆಗ್ಬಾರ್ದು, ಚಿರತೆ ಓಡ್ಕೊಂಡ್ ಬರೋದ್ ಲೇಟ್ ಆಗ್ಬಾರ್ದು. ಅಜಯ್ ಮಾರ್ಕಂಡೆ ಎಲ್ಲ smart, on time, on duty.
ತುಂಬಾ ಚೆನ್ನಾಗಿತ್ತು. Swag swag equal to Kichcha Sudeep. Swag ಇಷ್ಟ ಆಯ್ತು Sudeep ಅವ್ರದ್ದು.
ಜೈ ಕಿಚ್ಚ ಬಾಸ್. ಎಲ್ಲ ಬಂದ್ ನೋಡಿ ಒಂದ್ಸಲ. ಅಜಯ್ ಮಾರ್ಕಂಡೇಯ ಮಾರ್ಕ್ಗೆ ಅದು ಹಾರ್ಕೊಂಡ್ ಬರೋದ್ ಲೇಟ್ ಆಗ್ಬಾರ್ದು, ಚಿರತೆ ಓಡ್ಕೊಂಡ್ ಬರೋದ್ ಲೇಟ್ ಆಗ್ಬಾರ್ದು. Ajay Markandeya smart, on time, on duty, love you boss.
Super. ಬಚ್ಚ ನಮ್ಮ ಬಾಸು ಕಿಚ್ಚ ಬಚ್ಚಗಳೆಲ್ಲ ಸೈಡ್ ಹೋಗ್ಬಿಡಿ. ಇಷ್ಟ ಆದ್ರೆ ಬಂದು ಫಿಲಂ ನೋಡ್ಕೊಂಡು ಹೋಗ್ಬಿಡಿ, ಯಾರಿಗೂ ಕಾಣಿಸ್ಕೊಬೇಡಿ. ಮಾರ್ಕ್ ಬಗ್ಗೆ ಮಾತಾಡ್ಬೇಕಂದ್ರೆ ಮನ್ಸಲ್ಲೇ ಮಾತಾಡ್ಬೇಕು.
ಬಾಸ್ ಆಕ್ಟಿಂಗ್, ಡ್ಯಾನ್ಸಿಂಗ್, ಫೈಟಿಂಗ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಮಾರ್ಕ್ ಹೇಟರ್ಸ್ ಗೆಲ್ಲ ರಿಮಾರ್ಕಬಲ್ ಆಗಿದೆ. ಮೊದಲು ಫ್ಯಾನ್ ವಾರ್ ಬಿಟ್ಟು ಬಂದು ಫಿಲಂ ತುಂಬಾ ಚೆನ್ನಾಗಿದೆ. ಥಿಯೇಟರ್ ಫಿಲಂ ನೋಡಿ. ಮಾರ್ಕ್ ಸೂಪರ್, ಹಂಡ್ರೆಡ್ ಡೇಸ್ ಪಕ್ಕ ದುಡ್ಡು ಮಾಡುತ್ತೆ.
ಯಾರು ಎಲ್ಲ ಬಂದು ಮೂವಿ ನೋಡಿ ಗುರು.
ಯಾರಿಗೂ ಹೇಳಿದ್ದು ಕನ್ನಡ ಇಂಡಸ್ಟ್ರಿ ಇಲ್ಲ ಅಂತ ಬಂದು ನೋಡಿದ್ರು ಮಾತು.
ಇಪ್ಪತ್ತೈದನೇ ತಾರೀಕು ಬಂದ್ಬಿಟ್ಟು ಹೇಳಿದ್ರು, ಅದು ಬಂದ್ಬಿಟ್ಟು ಅವರೆಲ್ಲ ನಾಯಕರು, ನಾವು ಸೈನಿಕರು. ನಾವ್ ನೋಡಕ್ ಬಂದೀವಿ, ಸೈನಿಕರನ್ನ ಕರೆಸಿದ್ರು, ನಾವು ನೋಡಿದ್ವಿ, ಒಳ್ಳೆ ಅಭಿಪ್ರಾಯ ಕೊಟ್ಟು ಸರ್ ಚೆನ್ನಾಗಿದೆ ಅಂತ ಹೇಳ್ತೀವಿ. ಅವ್ರು ಏನ್ ಹೇಳಿದ್ರು ಅಭಿಪ್ರಾಯ ಅವ್ರದ್ದು ಹೇಳ್ತಾರೆ, ನಮ್ಮ ಅಭಿಪ್ರಾಯ ಹೇಳ್ತೀವಿ ಅಷ್ಟೇ. ಹೌದಲ್ಲ ಸರ್? ಚೆನ್ನಾಗಿದೆ ಮೂವಿ. ಸುದೀಪ್ ಬಗ್ಗೆನೂ ಮಾತಾಡಲ್ಲ, ಇನ್ನೊಬ್ರ ಬಗ್ಗೆ ನಾವು ಮಾತಾಡಕ್ಕೆ ನಾವೇನ್ ಅವ್ರದ್ದು ಏನೇ ಅಂತ ಇಲ್ಲ. ನಮ್ಮ ಅಭಿಮಾನ ಅವ್ರಿಗೋಸ್ಕರ ನಾವು ಜೀವನ ಕೊಡ್ತೀವಿ ಸುದೀಪ್ ಸರ್ಗೋಸ್ಕರ. ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಅವ್ರಿಗೋಸ್ಕರ ಊರ್ ಬಿಟ್ಟು ಬಂದ ಮಗ ನಾನು. ನಮ್ದು ಬೆಳಗಾಮು, ಓಪನ್ ಆಗಿ ಹೇಳ್ತೀನಿ, ಅವ್ರಿಗೋಸ್ಕರ ಊರ್ ಬಿಟ್ಟೆ ಬಂದವ್ ನಾನು. ಅವ್ರಿಗೋಸ್ಕರ ಬ್ಯಾನರ್ ಹಾಕಿದ್ದಕ್ಕೆ ನನ್ನ ಊರ್ ಬಿಟ್ಟಿಂದ ಆಚೆ ಹೊರಗಡೆ ಕಳ್ಸಿದ್ರು. ಅವ್ರಿಗೋಸ್ಕರ ಊರ್ ಬಂದಿದ್ದೀನಿ, ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಸೆಟ್ಲ್ ಆಗಿದ್ದೀನಿ. ಅವ್ರಿಗೋಸ್ಕರ ಜೀವ ಕೊಡಕ್ ರೆಡಿ ಇದೀನಿ. ಯಾಕೆ ನಾ ಬೆಳಗ್ಗೆ ಬಂದು ರಾತ್ರಿ ನಿದ್ದೆ ಮಾಡ್ಬಾರ್ದು, ಹಂಗೆ ಯಾಕೆ ಮಲಗ್ಬೇಕಿತ್ತು? ಅವ್ರಿಗೋಸ್ಕರ ನಾ ಬಂದಿಲ್ಲ ಸರ್. ನಮ್ಮ ಅವ್ರ ಮೇಲೆ ಅಭಿಮಾನ ಇದೆ, ಅವ್ರಿಗೋಸ್ಕರ ಅಲ್ಲ, ಅವರು ಬ್ಲಡ್ ಡೊನೇಟ್ ಸರ್ಕಾರಕ್ಕೋಸ್ಕರ ಅವ್ರು ಮಾಡಿದ್ರೆ ನಾವು ಸಹಾಯ ಮಾಡ್ತೀವಿ ಸರ್. ನಮ್ಮ ಅಭಿಪ್ರಾಯ. Thank you sir. Sir ತುಂಬಾ ಕ್ಲೈಮ್ಯಾಕ್ಸ್ ಆಗಿದೆ ಸರ್, ಚೆನ್ನಾಗಿದೆ ಸರ್. ನೋಡೋರ್ಗೆ ಎರಡ್ ಕಣ್ ಸಾಲಲ್ಲ, ತುಂಬಾ ಚೆನ್ನಾಗಿದೆ ಸರ್. ನಾ ಇನ್ನೂ ಅಲ್ಲ, ಇನ್ನೂ ಮೂರ್ ಸತಿ ನೋಡ್ತೀನಿ, ಅದು ಇಲ್ಲಲ್ಲ. ಇವತ್ತು ಕ್ರೇಜ್ಗೋಸ್ಕರ ಲೋಕಲ್ ಅಲ್ಲಿ ನೋಡಿದೆ, ಇನ್ನ ಮಾಲ್ ಅಲ್ಲಿ ನೋಡ್ತೀನಿ.
ಸಿನಿಮಾ ಚೆನ್ನಾಗಿದೆ. ಈಗ ಈಗ ನಡೀತಿದೆಯಲ್ಲ ಮೊದ್ಲು ಕಿಡ್ನಾಪಿಂಗು, ಕಿಡ್ನಾಪಿಂಗ್ ಬಗ್ಗೆ ಅದು ಬರ ಇದೆ. ಫ್ಯಾನ್ ವಾರ್ ಬಿಟ್ಟಾಕಿ ಬಂದ್ ಸಿನಿಮಾ ನೋಡಿ, ಎಷ್ಟ್ ಸತಿ ಬೇಕಾದ್ರೆ ನೋಡಿ. ದಮ್ಮನೆ ಕಮ್ಮಿ ಮಾಡ್ಬೇಕು, ಮಾತಾಡ್ತಾ ಮಾತಾಡ್ಬೇಕಂದ್ರೆ ಮನ್ಸೊಳಗಡೆ ಮಾತಾಡ್ಬೇಕು. ನಮ್ಮ ಹಳೆ ಕಿಚ್ಚ ಡ್ಯಾನ್ಸ್ ಏನು ಮುಂಚೆ ಏನಿತ್ತು ಅವ್ರು ಇವಾಗ ಬಂದಿದ್ದಾರೆ. ಇದು ಬೇಕಿದೆ, ಇಷ್ಟು ವರ್ಷ ಫ್ಯಾನ್ಸ್ ಕಾಯ್ತಿದ್ದು. ಆ ರೀತಿ ನಮ್ ಕಿಚ್ಚ ಬಾಸ್ ಕೊಟ್ಟಿದ್ದಾರೆ, ಇನ್ಯಾರು ಬೇಕಾಗಿಲ್ಲ ನಮ್ಗೆ. ಡೈರೆಕ್ಟ್ರು ಡೈರೆಕ್ಟ್ರು ಬಗ್ಗೆ ಹೇಳ್ದೆ ಬೇಡ, ಸೈಕ್ ಆಗ್ತಾ. ಯಾವತ್ತಿದ ಲುಕ್ ನೋಡಿ ನಮ್ ಬಾಸ್ದು, ಖಡಕ್ ಲುಕ್, ಖಡಕ್ ಫೈಟು, ಖಡಕ್ ಸೀನ್ ಎಲ್ಲ ಖಡಕ್. ಒಂದೇ ಮಾತಿ ಹೇಳಿದ್ರೆ ಕಿಚ್ಚ ಬಾಸ್ಗೆ ಜೈ.
ಸರ್ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗ್ಲಿ ಅಂತ ರಾಯರ ಹತ್ರ ಬೇಡ್ಕೊಂತೀನಿ. Last dialogue super sir. ದಮ್ ಹೊಡಿಯೋದು ಕಮ್ಮಿ ಮಾಡ್ಬೇಕು ಅನ್ಮಕ್ಳು.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ದಯಮಾಡಿ ಹಂಡ್ರೆಡ್ ಡೇಸ್ ಅಂತ ಪಕ್ಕ ಸಿನಿಮಾ ಇದು. ಯಾವ್ದೇ ಕಾರಣಕ್ಕೂ ಇದನ್ನ ಸ್ಟಾರ್ ಮಾಡೋದಾಗ್ಲಿ, ಅವ್ರು ನೋಡ್ಬೇಕು ಇವ್ರು ನೋಡ್ಬೇಕು ಆ ತರ ಮಾಡಕ್ ಹೋಗ್ಬೇಡಿ. ಯಾವ್ದೇ ಕಾರಣಕ್ಕೂ ಫಿಲಮ್ ತುಂಬಾ ಚೆನ್ನಾಗಿದೆ. ಅವ್ರು ಹೇಳಿರೋದು ಯುದ್ಧ ಮಾಡೋಣ ಒಂದೇ ಒಂದ್ ಕಾರಣಕ್ಕೆ ಎಲ್ಲಿ ಪೈರಸಿ ಮಾಡ್ಬಿಟ್ಟ ಅಥವಾ ಎಲ್ಲಿ ಯುದ್ಧ ಆಗುತ್ತೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅವ್ರು ಹೇಳೋದು. ಅದೇ ದಯಮಾಡಿ ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ತುಂಬಾ ಚೆನ್ನಾಗಿದೆ ಫಿಲಮ್. ಅವ್ರ ಆಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನಿಮ್ಗೆ ಏನೇನ್ ಬೇಕೋ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮ್ ತುಂಬಾ ಚೆನ್ನಾಗಿದೆ. ದಯಮಾಡಿ ಜೈ ಹಿಂದ್, ಜೈ ಕನ್ನಡ ಮಾತು. Stop piracy, stop piracy, stop piracy.
Movie ಮಸ್ತ್ ಆಗಿದೆ, ಎಲ್ಲರೂ ಬಂದು ನೋಡ್ಕೊಳ್ಳಿ. Kannada cinema important, Kannada cinema ನೋಡಿ ಎಲ್ಲರೂ. Kannada cinema industry ಬೆಳೆಸೋಣ. ಕನ್ನಡ ಮಸ್ತ್ ಆಗೈತೆ, ಮಾರ್ಕು ಸೈಕ್ ಆಗೈತೆ.
Mark block buster fix ಮಸ್ತ್ ಆಗಿದೆ. Super super Kichcha boss
sir.
ಒಂದು ಕೂಡ ಯುದ್ಧಕ್ಕೆ ಸಿದ್ಧ.
ಅದು ಹಾರ್ಕೊಂಬರಕ್ ಲೇಟ್ ಆಗ್ಬೋದು, ಚಿರತೆ
ನೀವರಿಗೆ ಹೊಸ ಗಿಫ್ಟ್.
ತುಂಬಾ ಅದ್ಭುತವಾಗಿದೆ ಸರ್. ಆಕ್ಷನ್ ಸೀನ್ಸ್ ಎಲ್ಲ ತುಂಬಾ ಅದ್ಭುತವಾಗಿದೆ. ಅಭಿನಯ ಚಕ್ರವರ್ತಿ Kichcha Sudeep ಗೆ.
ಸೂಪರ್, ಸಖತ್ತಾಗಿದೆ. ಆಕ್ಷನ್ ಮೂವಿ ಸಖತ್ತಾಗಿದೆ.
Super super
super super
super
super ಐತೆ, ಸೂಪರ್ ಐತೆ.
Kichcha ಬಾಸ್ಗೆ ಸೂಪರ್, Kichcha super, Karnataka Kichcha ಬಾಸ್ಗೆ ಜೈ.
Crazy crazy crazy. Original boss Abhi Sultana Kichcha boss ಇನ್ಮೇಲೆ ಎಲ್ಲ
ಫುಲ್ಲು ಡಿಶ್ ಮೈ dish dish my dish. Super super movie, super
super
super. ತಾಯಂದ್ರ
Next level, next level.
ಮಕ್ಕಳನ್ನ ತಾಯಂದ್ರು ಒಂಬತ್ತು ತಿಂಗಳು ಕಷ್ಟ ಪಡ್ತಾರೆ ಸಾಕೋಕೆ. ಅದೇ ಮಕ್ಕಳನ್ನ ನಮ್ ಭಾಷೆ ಇವತ್ತು ತೋರಿಸಿದ್ದಾರೆ, ಮಕ್ಕಳನ್ನ ಹೆಂಗ್ ಕಾಪಾಡ್ಬೇಕು ಅಂತ. ಸೂಪರ್ ಮೂವಿ, ಜೈ ಕಿಚ್ಚ ಬಾಸ್.